ವೀಕ್ಷಕರೇ, SIT ನೇತೃತ್ವದಲ್ಲಿ ಕಳೆದ 13 ದಿನಗಳಿಂದ ಈ ಒಂದು ಅಗೆಯುವಂತ ಕಾರ್ಯ ನಡೀತಾ ಇದೆ. ಆದ್ರೆ ಎಷ್ಟು ಅಗೆದ್ರೂ ಕೂಡ ಸಾಮೂಹಿಕ ಸಮಾಧಿ ಸಿಗ್ತಾ ಇಲ್ಲ. ಹರೆಯದ ಹುಡುಗಿಯರ ಶವಗಳು ಅನ್ನುವಂಥ ಆರೋಪ, ಆ ಒಂದು ವಿಚಾರಕ್ಕಾಗಿ ಈ ಒಂದು ಪ್ರಕರಣ ಇಷ್ಟೊಂದು ಗಂಭೀರ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗಂಭೀರತೆಯನ್ನು ಪಡ್ಕೊಂಡಿರೋದು. 13 ಸ್ಪಾಟ್ನಲ್ಲಿ 50ಕ್ಕೂ ಹೆಚ್ಚು ಶವ ಅನ್ನುವಂಥ ವಿಚಾರವನ್ನು ಅನಾಮಿಕ ಹೇಳಿದ್ದ. ಅನಾಮಿಕ ತೋರಿಸಿದಂತ 13ನೇ ಪಾಯಿಂಟ್ನಲ್ಲಿ 13 ಪಾಯಿಂಟ್ಗಳ ಪೈಕಿ 6ನೇ ಪಾಯಿಂಟ್ನಲ್ಲಿ ಒಂದು ಕಡೆಯಲ್ಲಿ ಅಸ್ಥಿ ಪತ್ತೆಯಾಗಿದೆ. 6ನೇ ಪಾಯಿಂಟ್ನಲ್ಲಿ ಪುರುಷನ ಅಸ್ಥಿ ಪತ್ತೆಯಾಗಿದೆ. SIT ಪತ್ತೆ ಹಚ್ಚಿರೋದು ತನಿಖೆಯ ಸಂದರ್ಭದಲ್ಲಿ ಅದು ಪುರುಷನ ಅಸ್ಥಿ ಅನ್ನುವಂಥ ವಿಚಾರ ಗೊತ್ತಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಒಂದು ಅವಶೇಷಗಳನ್ನು FSLಗೂ ಕೂಡ ಕಳಿಸಲಾಗಿದೆ. ಆದ್ರೆ ಉಳಿದಂತೆ ಯಾವ ಒಂದು ಪ್ರದೇಶದಲ್ಲೂ ಕೂಡ ಆತ ತೋರಿಸಿರುವಂತಹ ಯಾವ ಸ್ಪಾಟ್ನಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಅವಶೇಷಗಳು ಸಿಕ್ಕಿಲ್ಲ. ಆದ್ರೆ ಇಲ್ಲಿಯವರೆಗೂ ಕೂಡ, ನಿನ್ನೆಯವರೆಗೂ ಕೂಡ ಆತ ಹೇಳಿರುವಂತಹ ಎಲ್ಲಾ ಕಡೆಗಳಲ್ಲೂ ಕೂಡ ಆತ ಹೇಳಿರುವಂತಹ ರೀತಿಯಲ್ಲಿ SIT ಅಧಿಕಾರಿಗಳ ನೇತೃತ್ವದಲ್ಲಿ ಈ ಶೋಧ ಕಾರ್ಯ ನಡೀತಾ ಇದೆ. 13ನೇ ಸ್ಪಾಟ್ ಸಾಕಷ್ಟು ಕುತೂಹಲವನ್ನ ಮೂಡಿಸಿರೋದು. ಯಾಕಂತಂದ್ರೆ ಅಲ್ಲಿ ಹಲವಾರು ಶವಗಳನ್ನ ನಾನು ಹೂತು ಹಾಕಿದ್ದೆ ಅನ್ನುವಂಥ ವಿಚಾರವನ್ನ ಆತನೇ ಹೇಳಿದ್ದ. ಹಾಗಾಗಿ ಅದರ ಜೊತೆಗೆ ಆತ ಆ ಒಂದು ಸ್ಪಾಟ್ ನಲ್ಲಿ ತನಿಖೆ ನಡಿಬೇಕು ಅಂತಂದ್ರೆ GPR ಬಳಸಬೇಕು ಅನ್ನುವಂಥ ಒಂದು ವಿಚಾರವನ್ನು ಕೂಡ ಮನವಿಯನ್ನ ಮಾಡಿಕೊಂಡಿದ್ದ. ಅದರ ಪ್ರಕಾರ GPR ಅನ್ನು ಕೂಡ ಬಳಸಿಕೊಂಡು ಅದರ ಮೂಲಕವೂ ಕೂಡ ಶೋಧವನ್ನ ನಡೆಸಲಾಗಿದೆ. ಗುಂಡಿ ಅಗೆಯುವಂತ ಕಾರ್ಯ ಕೂಡ ಆಗಿದೆ. ಆದ್ರೂ ಕೂಡ ಅಲ್ಲೂ ಯಾವುದೇ ರೀತಿಯಲ್ಲೂ ಕೂಡ ಅವಶೇಷಗಳು ಪತ್ತೆಯಾಗಿಲ್ಲ. ಈಗ ತನಿಖೆ ಸಾಕಷ್ಟು ಕುತೂಹಲಕಾರಿ ಘಟ್ಟವನ್ನ ತಲುಪಿದೆ. ಅನಾಮಿಕ ತೋರಿಸಿದಂತಹ 13 ಪಾಯಿಂಟ್ಗಳ ಪೈಕಿ ಒಂದು ಕಡೆ ಮಾತ್ರ ಅಸ್ಥಿ ಪತ್ತೆಯಾಗಿರೋದು. ಆ ಒಂದು ಸ್ಪಾಟ್ನಲ್ಲಿ ಪುರುಷನ ಮೂಳೆಗಳು ಪತ್ತೆಯಾಗಿದೆ ಅನ್ನುವಂಥದ್ದು ಪ್ರಾಥಮಿಕ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ. ಹಾಗಾದ್ರೆ ತನಿಖೆ ಮುಂದೆ ಯಾವ ಒಂದು ರೀತಿಯಾಗಿ ಸಾಗತ್ತೆ?
ವೀಕ್ಷಕರೇ, ಹರೆಯದ ಹುಡುಗಿಯರ ಶವಗಳು ಅನ್ನೋ ಆರೋಪ ಈ ಅನಾಮಿಕ ಮಾಡಿರ್ತಾನೆ, ಅತ್ಯಾಚಾರದ ಆರೋಪ ಮಾಡಿರ್ತಾನೆ. ಹಾಗಾಗಿಯೇ ಈ ಕೇಸ್ ಇಷ್ಟು ಗಂಭೀರತೆಯನ್ನ ಪಡೆದುಕೊಂಡಿದೆ. 12ರಿಂದ 15 ವರ್ಷದ ಹುಡುಗಿಯ ಶವವನ್ನ ನಾನು ಹೂತಿದ್ದೆ ಅಂತ ಈತ ಹೇಳಿರ್ತಾನೆ. ಯೂನಿಫಾರ್ಮ್ನಲ್ಲಿ, ಬ್ಯಾಗ್ನಲ್ಲಿ, ಬ್ಯಾಗ್ ಸಮೇತ ನಾನು ಮುಚ್ಚಾಕಿದ್ದೀನಿ ಅಂತ ಈತ ಹೇಳಿರ್ತಾನೆ. ಹಾಗಾಗಿಯೇ ಕೇಸ್ ತೀವ್ರತೆಯನ್ನ ಪಡೆದುಕೊಳ್ಳುತ್ತೆ. ಹೆಣ್ಣು ಮಕ್ಕಳ ಅತ್ಯಾಚಾರ ನಡೆದಿದೆ, ನಾನೇ ಹೂತಾಕಿದ್ದೀನಿ, ಪಶ್ಚಾತ್ತಾಪ ಆಗಿದೆ, ಅದಕ್ಕೋಸ್ಕರ ಈಗ ನ್ಯಾಯಕ್ಕಾಗಿ ಬಂದಿದ್ದೀನಿ ಅಂತ ಈತ ಪೊಲೀಸರ ಮೊರೆ ಹೋಗ್ತಾನೆ. ಅದಾದ ಮೇಲೆ ಸರ್ಕಾರ SIT ರಚನೆ ಮಾಡುತ್ತೆ. ಜಾಗಗಳ ಪಾಯಿಂಟಿಂಗ್ ಆಗತ್ತೆ. ಪಾಯಿಂಟ್ ಆದ ಪ್ರತಿ ಜಾಗದಲ್ಲೂ ಕೂಡ ಅಗಿಯೋದಕ್ಕೆ ಶುರು ಮಾಡ್ತಾರೆ. ಆತ ಹೇಳಿದ ರೀತಿಯಲ್ಲಿ ಹೇಳಿದ ಜಾಗದಲ್ಲಿ ಅಗಿಯೋದಕ್ಕೆ ಶುರು ಮಾಡ್ತಾರೆ. ನಮ್ಮ ಸ್ಕ್ರೀನ್ ನಲ್ಲಿ ಮಧ್ಯಭಾಗದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಈ ದೃಶ್ಯ, 13ನೇ ಪಾಯಿಂಟ್. ಆ JCB ಕೆಳಗೆ ನುಗ್ಗಿರೋದು ಎಷ್ಟು ಆಳಕ್ಕೆ ಅಗದಿದ್ದಾರೆ ಅನ್ನೋದನ್ನ ನೀವು ಗಮನಿಸಬಹುದಾಗಿದೆ. ಆತ ಹೇಳೋದು ಅಲ್ಲಿ ಈಗಾಗಲೇ ಅಭಿವೃದ್ಧಿ ಕಾರ್ಯಗಳಾಗಿವೆ, ಅದ್ರ ಮೇಲೆ ಮಣ್ಣು ಹಾಕಿದ್ದಾರೆ, ಒಳಗ್ ಹೋಗಿದೆ ಅಂತ. GPR machine ಬಳಸಲಾಗತ್ತೆ. ಅಲ್ಲಿ ಎಲ್ಲಾ ಕಡೆ 300 ಮೀಟರ್ಗಳವರೆಗೆ ಅಲ್ಲಿ ಎಲ್ಲಾ ಕಡೆ ಪರಿಶೋಧನೆ ಮಾಡಲಾಗತ್ತೆ. ಅದಾದ ಮೇಲೆ ಅಗೆತ ಶುರುವಾಗತ್ತೆ, ಉತ್ಖನನ ಶುರುವಾಗತ್ತೆ. 10 ಅಡಿ ಆಳಕ್ಕೆ ಹೋಗ್ತಾರೆ, ಆಗಲೂ ಸಿಗೋದಿಲ್ಲ. ಮತ್ತೆ ಆ 10 ಅಡಿ ಆಳದಲ್ಲಿ GPR ಯಂತ್ರವನ್ನ ಇಳಿಸಲಾಗತ್ತೆ, ಇನ್ನೂ ಕೆಳಗೇನಾದ್ರೂ ಇದೆಯಾ ಅಂತ. ಮತ್ತು 8 ಅಡಿ ಆಳ, 18 ಅಡಿ ಆಳಕ್ಕೆ ಅಗದರೂ ಕೂಡ ಅಲ್ಲಿ ಸಿಗೋದು ಏನೂ ಇಲ್ಲ. Asianet Suvarna News ನಿರಂತರವಾಗಿ ಈ ಬಗ್ಗೆ ವರದಿ ಮಾಡ್ತಾ ಇದೆ. ಈತ ಪಾಯಿಂಟ್ ಮಾಡಿರುವ ಎಲ್ಲ ಜಾಗಗಳಲ್ಲಿ ಉತ್ಖನನ ನಡೀತಾ ಇದ್ದಾಗ್ಲೂ ಕೂಡ ಲೈವ್ ನಲ್ಲಿ ನಾವು ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ. ಈತ ಹೇಳಿದ್ದು ಹೆಣ್ಣು ಮಕ್ಕಳ ಶವ ಹೂಳಲಾಗಿದೆ, ಅತ್ಯಾಚಾರ ಮಾಡಿ ಹೆಣ್ಣು ಮಕ್ಕಳ ಶವ ಹೂಳಲಾಗಿದೆ ಅಂತ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಎಲ್ಲಾ ರೀತಿಯಲ್ಲೂ ಕೂಡ ಮುನ್ನೆಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಯಾವ ಹಂತದಲ್ಲೂ ಕೂಡ ಈ ತನಿಖೆಯಲ್ಲಿ ಲೋಪ ಆಗಬಾರ್ದು, ಅದರ ಭಾಗವಾಗಿಯೇ ಆತ ಹೇಳಿರುವ ಪ್ರಕಾರವೇ ಆತ ಏನೆಲ್ಲ ಬೇಡಿಕೆಗಳನ್ನ ಇಡ್ತಾ ಇದ್ದಾನೆ, ಏನೆಲ್ಲ ವಿಚಾರಗಳನ್ನ ಹೇಳ್ತಾ ಇದ್ದಾನೆ, ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಪೂರಕವಾಗಿ ಇಲ್ಲಿವರೆಗೂ ಕೂಡ ತನಿಖೆಯನ್ನು ನಡೆಸಲಾಗಿದೆ.
ಇದು Asianet news network ಪ್ರಸ್ತುತಿ.